ಗರಡಿಯಲ್ಲಿ ಬೆಳೆದದ್ದು ಇವತ್ತಿನ ದಿವಸ ದಿವಂಗತ ವಿಶ್ವನಾಥ್ ಕತ್ತಿಯವರು, ದಿವಂಗತ ಬಸಗೌಡ ಪಾಟೀಲ್ರವರು, ದಿವಂಗತ LK Khot ಅವರು, ಅನೇಕ ಜನ ಇವತ್ತಿನ ದಿವಸ ಅಪ್ಪನಗೌಡರ ಗರಡಿಯಲ್ಲಿ ಬೆಳೆದಿದ್ದಾರೆ. ವಿಶೇಷವಾಗಿ ತಮ್ಮ ರಾಜಕೀಯ ಮೊದಲ ಹೆಜ್ಜೆಗಳನ್ನು AB ಪಾಟೀಲರು ಹಾಕಿದ್ದು ಅಪ್ಪನಗೌಡರ ಗರಡಿಯಲ್ಲಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕೇವಲ ಅಪ್ಪನಗೌಡರ ಫೋಟೋ ಹಾಕೊಂಡು ತಿರುಗಾಡ್ರೆ ಆಗೋದಿಲ್ಲ. ಅಪ್ಪನಗೌಡರ ಆಚಾರ ವಿಚಾರ ಸಂಸ್ಕಾರಗಳನ್ನ ಉಳಿಸೋದ್ರ ಮುಖಾಂತರ ನಾವು ಆರ್ಥಿಕವಾಗಿ ಸಬಲರಾಗಬೇಕು, ಆರ್ಥಿಕವಾಗಿ ನಾವು ಸದೃಢ ಆಗಬೇಕು ಅನ್ನೋಂಥ ಭಾವನೆಯನ್ನು ಇಟ್ಟುಕೊಂಡು ಇವತ್ತು ದಿವಸ ಅಪ್ಪನಗೌಡರು ಸಂಘ ಸಂಸ್ಥೆಗಳನ್ನ ಕಟ್ಟಿದ್ದಾರೆ. ದೂರದೃಷ್ಟಿಯನ್ನು ಇಟ್ಟುಕೊಂಡವರು. ಅಷ್ಟೇ ದೂರದೃಷ್ಟಿಯನ್ನು ಇಟ್ಟುಕೊಂಡಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಸಹಿತ ಪ್ರತಿಯೊಂದು ದೂರದೃಷ್ಟಿ ಇಟ್ಟುಕೊಂಡೇ ನಾವು ಇವತ್ತಿಗೆ ಬದುಕ್ತಾ ಇದ್ದೀವಿ, ಇವತ್ತು ಬದುಕ್ತಾ ಇದ್ದೀವಿ, ಮುಂದೂ ಬದುಕ್ತೀವಿ, ಸಾಯುತನ ಸಹಿತ ಸ್ವಾಭಿಮಾನದಿಂದ ನಾವು ಬದುಕ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ವಿಶೇಷವಾಗಿ ನಿನ್ನೊಂದು ಪೋಸ್ಟ್ ನೋಡಿ ನಾನು AGMದಲ್ಲಿ AGM ಒಂದು ಸರ್ವಸಾಧಾರಣ ಸಭೆಯನ್ನು ಕರೆದಿದ್ದಾರೆ. ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ನಡೆಯುವಂಥ ಒಂದು ಸರ್ವಸಾಧಾರಣ ಸಭೆಯನ್ನು ನಮ್ಮ ಹಿರಣ್ಯಕೇಶಿ ಸಂಸ್ಥೆಯ ಮುಖಾಂತರ 18ನೇ ತಾರೀಕಿನ ದಿವಸ ಸರ್ವಸಾಧಾರಣ ಸಭೆಯನ್ನು ಕರೆದಿದ್ದಾರೆ. ಇನ್ನೂ ಎಲ್ಲರೂ ಹೊರಗದಾರ, ಇನ್ನೂ ಎಲ್ಲ ಹೊರಗಿದ್ರು ಸಹಿತ ಇವತ್ತು ದಿವಸ ಅಪ್ಪನಗೌಡರ ಫೋಟೋ ಅಲ್ಲಿ ಮಾಯ ಆಗೈತಿ. ಅಪ್ಪನಗೌಡರ ಫೋಟೋನೇ ಇಲ್ಲ ಅದ್ರೊಳಗೆ. ಈಗ ಮೊನ್ನೆ ಮೊನ್ನೆ ಬಂದವರು ಇವರೆಲ್ಲ ಫೋಟೋಗಳು ಇವತ್ತು ದಿವಸ ಆ ಒಂದು ಪ್ರಕಟಣೆಯಲ್ಲಿ ತೋರಿಸ್ತಾ ಇರೋದನ್ನು ನೋಡಿದ್ರೆ ಆ ಇನ್ನ ಒಳಗೆ ಹೋಗಿಲ್ಲ. ಇವತ್ತು ಈ ಪರಿಸ್ಥಿತಿ ಐತಿ. ನಾಳೆ ಬಂದ್ರೆ ಅಲ್ಲಿ ಅಪ್ಪನಗೌಡರ ಮೂರ್ತಿನೂ ಐತಿ, ಬಸಗೌಡರ ಮೂರ್ತಿನೂ ಐತಿ, ನಮ್ಮ ಹೃದಯನೂ ಎಲ್ಲ ಅಲ್ಲೇ ಐತಿ. ಒಂದು ವೇಳೆ ಅವರು ಅಲ್ಲಿ ಬಂದದ್ದಾದ್ರೆ ನಮ್ಮ ಹೃದಯಕ್ಕೆ ಧಕ್ಕೆ ಬರ್ತೈತಿ. ಅದ್ರ ಬಗ್ಗೆನೂ ಬರುವಂತಹ ದಿನಮಾನಗಳಲ್ಲಿ ಆ ಚುನಾವಣೆಯನ್ನು ಮಾಡಿನೂ ಸಹಿತ ಅದ್ರ ಮತ್ತೆ ತಿರುಗಿ ಪಡೆಯೋಣ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಸ್ವಾಭಿಮಾನ ತಾಲೂಕು ಕೆಣಕಬಾರ್ದಾಗಿತ್ತು, ಕೆಣಕಿದ್ದೀರಿ. ನಾವು ಯಾರಿಗೂ ಕೆಣಕಕ್ಕೆ ಹೋಗಿಲ್ಲ. ನಮ್ಮ ತಾಲೂಕ ನಮ್ಮದು, ನಮ್ಮ ಜನ್ಮ, ನಾವು, ನಮ್ಮ ನೀರಾವರಿ, ನಮ್ಮ ಸಂಸ್ಥೆ, ನಮ್ಮ ಸಂಘ ಸಂಸ್ಥೆಗಳನ್ನ ವ್ಯವಸ್ಥಿತವಾಗಿ ನೋಡ್ಕೊಂಡು ಬಂದಿದ್ವಿ. ಇವತ್ತಿನ ದಿವಸ ತಾವು ಇವತ್ತು ಸ್ವಾಭಿಮಾನ ತಾಲೂಕು ಅಂತ ಸಂದರ್ಭದಲ್ಲಿ AB ಪಾಟೀಲರು ನಾನು, ಯಾಕಂದ್ರೆ ಈ ವಿಚಾರಗಳು ನಡೆದವು, ನನ್ನ ಗಮನಕ್ಕೆ ಬರಾಕತ್ತು. ನನ್ನ ಗಮನಕ್ಕೆ ಬರಾಕತ್ತ ನಂತರ ಒಂದು ದಿವಸ AB ಪಾಟೀಲ್ರಿಗೆ ನಾನು ಫೋನ್ ಮಾಡಿನಿ, ಅಣ್ಣಾರಿ ಮತ್ತು ನಿಮ್ಗೆ ಭೇಟಿ ಆಗ್ಬೇಕಾಗಿತ್ತು, ಬಾ ರಮೇಶ್ ಯಾವಾಗ ಬರ್ತಿ ಬಾ, ರೊಟ್ಟಿ ತಿನ್ನಕ್ಕಿಲ್ಲೇ ಬಾ ಅಂದ. ಇಲ್ರಿ ಅಣ್ಣಾರಿ ನಾ ಬರ್ತನೋ, ಅಲ್ಲೇ ರೊಟ್ಟಿ ತಿಂತನೋ, ಅಲ್ಲೇ ಕೂತು ಒಂದು ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಹೋದ್ನ.
ಅನ್ನೋ ವಿಚಾರಗಳ ಸ್ವಲ್ಪ ದೀರ್ಘ ಅದಾವು. ಈಗ ನಾವು ಇಬ್ಬರು ಕೂಡದೆ ಹೋದ್ರೆ ನಮ್ಮ ಹುಕ್ಕೇರಿ ತಾಲೂಕಿಗೆ ಬರುವಂಥ ದಿನಮಾನಗಳಿಗೆ ಭವಿಷ್ಯ ಇಲ್ಲ, ಅಥವಾ ಹುಕ್ಕೇರಿ ತಾಲೂಕಿನ ಮುಂದಿನ ಪೀಳಿಗೆ ನಮ್ಮನ್ನ ನಿಮ್ಮನ್ನ ಬೈಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದರ ಸಲುವಾಗಿ ನಾವು ಇವತ್ತು ದಿವಸ ನೀವು ಕಾಂಗ್ರೆಸ್ ಪಾರ್ಟಿಯಾಗೆ ಇರ್ರಿ, ನಾ BJPಯಾಗೆ ಇರ್ತಾನು, ಆದ್ರೆ ಸಹಕಾರಿ ಕ್ಷೇತ್ರ ಚುನಾವಣೆ ಬಂದಾಗ ಇಬ್ಬರು ಕೂಡಿ ಶೆಡ್ ಹೊಡೆದು ಹೊರಗಿನವ್ರು ಓಡಿಸು ಅನ್ನೋ ಮಾತನ್ನ ಈ ಸಂದರ್ಭದಾಗ ನಾನು ಹೇಳಿನವ್ರಿಗೆ. ಇದ್ರ ಎಲ್ಲರೂ ಕೇಳಿದೆ ನಾನು. ಇವತ್ತು ವಿಶೇಷವಾಗಿ ಎಲ್ರಿಗೂ ಈ ಗಮನಕ್ಕೆ ತಂದ ಮುಖಾಂತರ ಅವ್ರಿಗೆ ಹೇಳಿದ್ವಿ, ಇಲ್ಲ ರಮೇಶ್ ನಾಳಿಂದ ನೀ ಎಲ್ಲಿ ಹೇಳ್ತಿ ಹೇಳು, ಅಲ್ಲಿ ನಾ ಬರ್ತೇನು, ಇಬ್ರು ಕೂಡ ಹೋಗೋನು, ತಿರುಗಾಡ್ನು, ಸಂಘಟನೆ ಮಾಡೋಣ ಅಂತೇಳಿ. ಅದಕ್ಕೂ ಸಹಿತ ಇಲ್ಲಿ ನಡೆದಂಥ ಎಲ್ಲ ತಾಲೂಕಿನ ಜನರಿಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಈಗ ಕುಮಾರ.